ನಮಸ್ತೆ friends, welcome to Rekha's family vlogs. Friends, ನಾನಿವತ್ತು ಒಂದು ಸೂಪರಾದ ಸೈಡ್ ಡಿಶ್ ರೆಸಿಪಿ ಜೊತೆ ಬಂದಿದ್ದೀನಿ. ಅದೇನೆಂದರೆ ಬೆಂಡೆಕಾಯಿ ಫ್ರೈ ಅಥವಾ ಬೆಂಡೆಕಾಯಿ ಕುರ್ಕುರೆ. ಇದನ್ನು ನಾವು ಸಂಜೆ ಕಾಫಿ ಜೊತೆಗೆ ಸ್ನ್ಯಾಕ್ಸ್ ಆಗಿ ಕೂಡ ಮಾಡ್ಕೋಬೋದು, ಅಥವಾ ಬೇಳೆ ಸಾರು, ತಿಳಿ ಸಾರು ಮಾಡಿದಾಗ ಊಟಕ್ಕೆ ಸೈಡ್ ಡಿಶ್ ಆಗಿ ಕೂಡ ಮಾಡ್ಕೋಬೋದು. ಎರಡಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಇದನ್ನು ಯಾವ ರೀತಿ ಮಾಡೋದು, ಹಾಗೆ ಇದಕ್ಕೇನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಇದಕ್ಕೇನು ತುಂಬ ವಸ್ತುಗಳು ಬೇಕಾಗೋದಿಲ್ಲ, ಮನೆಯಲ್ಲೇ ಇರುವಂಥ ಕೆಲವೇ ಕೆಲವು ವಸ್ತುಗಳನ್ನ ಬಳಸಿ ಮಾಡ್ಬೋದು. ನಾನಿಲ್ಲಿ ಅರ್ಧ ಕೆ ಜಿ ಬೆಂಡೆಕಾಯಿನ ಚೆನ್ನಾಗಿ ತೊಳ್ಕೊಂಡು ಬಟ್ಟೆನಲ್ಲಿ ಒರೆಸಿ ಇಟ್ಕೊಂಡಿದ್ದೀನಿ. ಇದನ್ನು ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಮೊದಲು ಬೆಂಡೆಕಾಯಿಯಲ್ಲಿ ಎರಡು ಸೈಡ್ಸ್ನ ಕಟ್ ಮಾಡಿ ತೆಗೆದ್ಬಿಟ್ಟು ಈ ರೀತಿ ಉದ್ದುದಾಗಿರೋ ಬೆಂಡೆಕಾಯಿ ಆದರೆ, ಅಂದರೆ ಇಷ್ಟು ದೊಡ್ಡದಾಗಿರೋ ಬೆಂಡೆಕಾಯಿ ಆದರೆ ಮಧ್ಯಕ್ಕೆ ಎರಡು ಪೀಸ್ನ ಮಾಡ್ಕೋಬೇಕಾಗುತ್ತೆ. ಅಥವಾ ಚಿಕ್ಕದಾದರೆ ಮಧ್ಯ ಪೀಸ್ ಮಾಡೋ ಅವಶ್ಯಕತೆ ಇಲ್ಲ, ಪೂರ್ತಿ ಇಡೀನೇ ಹಾಕ್ಬೋದು. ಇದು ಉದ್ದ ಇರೋದ್ರಿಂದ ಎರಡು ಪೀಸ್ ಮಾಡಿದ್ದೀನಿ. ಎರಡು ಪೀಸ್ ಮಾಡಿಕೊಂಡು ಅದನ್ನು ಮಧ್ಯಕ್ಕೆ ಸೀಳ್ಕೊಂಡು ಆ ಮಧ್ಯದಲ್ಲಿ ಬೀಜ ಇರುತ್ತಲ್ಲ, ಬೀಜ ಮತ್ತು ತಿರುಳು, ಅದನ್ನು ತೆಗೆದುಬಿಡಬೇಕು. ಯಾಕಂದರೆ ಬೆಂಡೆಕಾಯಿಯಲ್ಲಿ ಲೋಳೆ ಅಥವಾ ಲೋಳೆ ಲೋಳೆ ಬರುತ್ತಲ್ಲ, ಅದು ಬರೋದು ಈ ಬೀಜದಿಂದನೇ. ಇದನ್ನು ತೆಗೆದಬೇಕು. ಯಾಕಂದರೆ ಬೆಂಡೆಕಾಯಿನ ನಾವು ಏನೇ ಡಿಶ್ ಮಾಡೋದಾದ್ರೂ ಹುರಿದ್ಬಿಟ್ಟೆ ಮಾಡೋದು. ಆದರೆ ಇದನ್ನು ಮಾಡೋಕ್ಕೆ ನಾವು ಹುರಿಯೋದಿಲ್ಲ. ಹುರಿದೇ ಮಾಡೋದ್ರಿಂದ ಎಣ್ಣೆಲೆಲ್ಲ ಲೋಳೆ ಲೋಳೆ ರೀತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಮಧ್ಯದಲ್ಲಿರೋ ತಿರುಳು ಮತ್ತು ಬೀಜನ ತೆಗೆದುಬಿಟ್ಟು ಉಳಿದ ಬೆಂಡೆಕಾಯಿ ಇರುತ್ತಲ್ಲ ಅದನ್ನು ಪೀಸ್ ಮಾಡ್ಕೋಬೇಕು. ಇದನ್ನು ತೆಗೆದಾದ್ಮೇಲೆ ಇದಿರುತ್ತಲ್ಲ ಬೆಂಡೆಕಾಯಿ, ಇದನ್ನು ನಾವು ಮೂರು ಪೀಸ್ ಆದರೂ ಮಾಡ್ಬೋದು ಅಥವಾ ಎರಡು ಪೀಸ್ ಮಾತ್ ಆದರೂ ಮಾಡ್ಕೋಬೋದು, ನಮ್ಮ ಇಷ್ಟ. ತುಂಬ ಚಿಕ್ಕದಾಗಿರಬೇಕು ಅಂದರೆ ಮೂರು ಪೀಸ್ ಮಾಡ್ಕೊಳ್ಳಿ, ಅಥವಾ ಇಷ್ಟು ದಪ್ಪ ಇದ್ರೇ ಸಾಕು ಅಂತ ಅನಿಸಿದ್ರೆ ಎರಡು ಪೀಸ್ ಮಾಡ್ಕೊಳ್ಳಿ. ನಿಮ್ಮ ನಮ್ಮ ಅನುಕೂಲಕ್ಕೆ ತಕ್ಕಂಗೆ ಮಾಡ್ಕೋಬೋದು. ಇಷ್ಟು ಉದ್ದಕ್ಕೆ ಅಥವಾ ಇಷ್ಟು ದಪ್ಪಕ್ಕೆ ಮಾಡಿಕೊಂಡ್ರೆ ಸಾಕು. ಈ ರೀತಿ ಚಿಕ್ಕದಾಗಿರೋ ಬೆಂಡೆಕಾಯಿ ಆದರೆ ಅದನ್ನೇನು ಮಧ್ಯಕ್ಕೆ ಕಟ್ ಮಾಡೋ ಅವಶ್ಯಕತೆ ಇಲ್ಲ, ಪೂರ್ತಿ ಇಡೀ ಹಾಗೆ ಹಾಕೋಬೋದು. ಇದೇ ಥರ ನಾನು ಎಲ್ಲ ಬೆಂಡೆಕಾಯಿಗಳನ್ನು ಕಟ್ ಮಾಡಿ ತಿರುಳನ್ನ ತೆಗೆದು ಬಿಡಿಸಿ, ಅಂದರೆ ಮಧ್ಯಕ್ಕೆ ಸೀಳಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಮಸಾಲೆಗಳನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಎರಡು ಸ್ಪೂನು ಕಡಲೆ ಹಿಟ್ಟು, ಎರಡು ಸ್ಪೂನು ಅಕ್ಕಿ ಹಿಟ್ಟು, ಹಾಗೆ ಒಂದು ಅರ್ಧ ಸ್ಪೂನು ಜೀರಿಗೆ ಪುಡಿ, ಮತ್ತು ಒಂದು ಅರ್ಧ ಸ್ಪೂನು ಗರಂ ಮಸಾಲ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಸ್ಪೂನಷ್ಟು ಖಾರದ ಪುಡಿನ ಹಾಕೋತಾ ಇದ್ದೀನಿ. ಖಾರ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಹಾಕೋಬೋದು. ಮತ್ತು ಒಂದು ಅರ್ಧ ನಿಂಬೆಹಣ್ಣು ಅಷ್ಟನ್ನು ಹಿಂಡ್ಕೊಂಡು ಇದನ್ನು ಫಸ್ಟಿಗೆ ಡ್ರೈ ಆಗೇ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಮೊದಲೇ ನೀರು ಹಾಕಿ ಮಿಕ್ಸ್ ಮಾಡಿದ್ರೆ ಅದು ಎಲ್ಲ ಕಡೆ ಸ್ಪ್ರೆಡ್ ಆಗೋದಿಲ್ಲ. ಅದಕ್ಕೆ ಒಂದು ಸರಿ ಡ್ರೈ ಆಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಈ ರೀತಿ ನೀರನ್ನ ಚಿಮುಕಿಸಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ನೀರನ್ನ ಹಾಕಬಾರ್ದು, ನೀರು ನೀರಾಗ್ಬಿಡುತ್ತೆ ಮತ್ತು ಆ ಬೆಂಡೆಕಾಯಲ್ಲೂ ನೀರು ಬಿಟ್ಬಿಡುತ್ತೆ. ಅದಕ್ಕೋಸ್ಕರ ನೀರನ್ನ ಚಿಮುಕಿಸಿ ಇದೇ ಥರ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಕಡೆಗೂ ಎಲ್ಲ ಬೆಂಡೆಕಾಯಿಗೂ ಮಸಾಲೆ ಹತ್ಕೊಂಡಿದ್ರೆ ಸಾಕು, ತುಂಬ ಕೋಟಿಂಗ್ ಆಗಿರಬೇಕು ಅನ್ನೋ ಅವಶ್ಯಕತೆ ಇಲ್ಲ.
ನೀರು ಸಾಕಾಗಲಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ನೀರನ್ನು ಚಿಮುಕಿಸಿ ಕಲಿಸ್ಕೊಂಡ್ರೆ ಸಾಕು. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಈ ರೀತಿ ಬಂದರೆ ಸಾಕು. ನಾನಿವಾಗ ಒಲೆ ಮೇಲೆ ಬಾಣಲಿಯಲ್ಲಿ ಎಣ್ಣೆನ ಬಿಸಿಯಾಗಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಇದನ್ನು ಹಾಕ್ಕೊಂಡ್ರೆ ಸಾಕು. ಅಂದರೆ ತುಂಬ ಎಣ್ಣೆ ಬಿಸಿ ಆಗಬಾರ್ದು, ಮೀಡಿಯಮ್ ಉರಿನಲ್ಲಿ ಮೀಡಿಯಮ್ ಆಗಿ ಬಿಸಿ ಇದ್ದರೆ ಸಾಕು. ಯಾಕಂದರೆ ತುಂಬ ಬಿಸಿ ಆದಮೇಲೆ ಹಾಕಿದ್ರೆ, ತುಂಬ ಬೇಯಿಸ್ಬಿಟ್ರೆ ಬೆಂಡೆಕಾಯಿ ಫ್ರೈ ಸ್ವಲ್ಪ ಕಹಿ ಬರೋವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಇರುವಾಗಲೇ ಹಾಕಬೇಕು. ಮತ್ತು ನಾವು ಹಾಕಿದ ತಕ್ಷಣ ಅದು ಮೇಲೆ ಬರಬೇಕು, ಆವಾಗ ಬೇಗ ಬೇಗ ಆಗಿಬಿಡುತ್ತೆ. ಮತ್ತು ತುಂಬ ಬೇಯಿಸೋಕ್ಕೆ ಹೋಗಬಾರ್ದು, ತುಂಬ ಕಪ್ಪಾಗೋ ತನಕ ಬೇಯಿಸಬಾರ್ದು, ಕಹಿ ರುಚಿ ಕಹಿ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಬೇಗ ಹಾಕಿ ಬೇಗ ತೆಗಿಬೇಕು. ನಾವು ಬೇಗ ತೆಗೆದ್ರೂ ಅದು ಕ್ರಿಸ್ಪಿಯಾಗೇ ಇರುತ್ತೆ, ಏನು ತುಂಬ ಮೆತ್ತಗಾಗಿರೋದಿಲ್ಲ, ಬೇಗ ಬೆಂದಿರುತ್ತೆ. ಅದಕ್ಕೋಸ್ಕರ ಬೇಗನೆ ಆಗಿಬಿಡುತ್ತೆ. ನಾವೇನು ಒಂದೊಂದೇ ಸಪ್ರೇಟಾಗಿ ಹಾಕಬೇಕು ಅಂತ ಅವಶ್ಯಕತೆ ಇಲ್ಲ. ಸ್ವಲ್ಪ ಸ್ವಲ್ಪ ಕೈಯಲ್ಲಿ ತಗೊಂಡು ಬಿಡಿ ಬಿಡಿಯಾಗಿ ಹಾಕ್ಬೋದು. ಅದು ಬೆಂದಾದ ನಂತರ ಕೂಡ ನಾವು ಕೈಯಿಂದ ಬಿಡಿಸ್ಕೊಂಡ್ರೆ ಅದು ಬಿಡಿ ಬಿಡಿಯಾಗಿ ಆಗುತ್ತೆ. ನಾವು ಹಾಕಿದ ಮೇಲೆ ಒಂದು ಎರಡು ನಿಮಿಷ ಒಂದು ಸೈಡಲ್ಲಿ ಬೇಯಿಸ್ಕೊಂಡಿದ್ದಾದಮೇಲೆ ಇನ್ನೊಂದು ಸೈಡ್ಗೆ ತಿರುವು ಹಾಕೋಬೇಕು. ಇನ್ನೊಂದು ಸೈಡು ತಿರುಗಿಸಿ ಒಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ನಮ್ಮ ಬೆಂಡೆಕಾಯಿ ಫ್ರೈ ರೆಡಿಯಾಗಿರುತ್ತೆ. ಯಾಕಂದರೆ ತುಂಬ ಬೇಯಿಸ್ಬಿಟ್ರೆ ಬೇಗ ಸೀದೋಗುವಂಥ ಚಾನ್ಸಸ್ ಇರುತ್ತೆ. ಈ ಕಡೆ ಒಂದು ಎರಡು ನಿಮಿಷ ಮತ್ತು ಮಗ್ಚು ಹಾಕಿ ಇನ್ನೊಂದು ಕಡೆ ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಬೇಗ ಆಗೋಗ್ಬಿಡುತ್ತೆ. ಇದೇ ಥರ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದಂಥ ಎಲ್ಲ ಬೆಂಡೆಕಾಯಿ ಮಿಕ್ಸನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ನಮ್ಮ ಇವತ್ತಿನ ಬೆಂಡೆಕಾಯಿ ಫ್ರೈ ರೆಡಿಯಾಗುತ್ತೆ. ಇಲ್ಲಿ ನೋಡಿ, ನಾನು ರೆಡಿ ಮಾಡಿ ಇಟ್ಕೊಂಡಿದ್ದಂಥ ಮಿಕ್ಸಿಂದ ಇಷ್ಟು ಬೆಂಡೆಕಾಯಿ ಫ್ರೈ ಅಥವಾ ಬೆಂಡೆಕಾಯಿ ಕುರ್ಕುರೆ ರೆಡಿಯಾಗಿದೆ. ನೀವು ಇದನ್ನು ಸ್ನ್ಯಾಕ್ಸ್ ಅಂತ ಬೇಕಾದರೂ ತಿನ್ಬೋದು ಅಥವಾ ಊಟಕ್ಕೆ ಸೈಡ್ ಡಿಶ್ ಅಂತ ಬೇಕಾದರೂ ತಿನ್ಬೋದು, ಎರಡಕ್ಕೂ ಚೆನ್ನಾಗಿರುತ್ತೆ. ಏರ್ ಟೈಟ್ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ರೆ ಎರಡರಿಂದ ಮೂರು ದಿನ ಬೇಕಾದರೆ ಇಟ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದೇನು ಬೇಗ ಹಾಳಾಗೋದಿಲ್ಲ, ಇದೇ ರೀತಿ ಕ್ರಿಸ್ಪಿಯಾಗೇ ಇರುತ್ತೆ. ಇಷ್ಟೇ ಇವತ್ತಿನ ರೆಸಿಪಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮುಖ್ಯವಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.